ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯ ಗೌರವಿನಾಂ ನಿಧಯೇ ಸರ್ವ ವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ನಿಮಗೆ ಬಹಳ ಅದ್ಭುತವಾಗಿರ್ತಕ್ಕಂಥ ಕೆಲವು ದೇವರ ಸ್ಥಳಗಳು ಮತ್ತು ದೈವಿಕ ಶಕ್ತಿಗಳು ಇದರ ಬಗ್ಗೆ ಒಂದು ಅನುಭವ ಅಂತಕ್ಕಂಥದ್ದು ಇರ್ತದೆ. ಅಂದ್ರೆ ಕೆಲವು ಜಾಗಗಳಲ್ಲಿ ನಾವು ಹೋದಾಗ ಆ ಜಾಗಕ್ಕೆ ಹೋಗ್ತಾ ಇದ್ದಂಗೆ ಏನೋ ಒಂಥರ ತೃಪ್ತಿ, ನೆಮ್ಮದಿ, ಸಂತೋಷ. ನಮ್ಮ ಹೆಲ್ತ್ ಅಲ್ಲಿ ಎಷ್ಟೋ ತೊಂದರೆಗಳಿದ್ರು ಕೂಡ ಹೆಲ್ತ್ ಅಲ್ಲಿ ಏನೋ ಒಂಥರ ಇಂಪ್ರೂವ್ಮೆಂಟ್ ಅಂತಹ ಒಂದು ಸೂಚನೆಗಳು ಇವೆಲ್ಲವೂ ಇರ್ತವೆ. ಅದು ಪಾಸಿಟಿವ್ ಎನರ್ಜಿಯಿಂದ ನಮ್ಗೆ ಆಗುವಂತ ಅನುಭವ. ನಾವು ವಾರಕ್ಕೆ ಕನಿಷ್ಠ ಪಕ್ಷ ಒಂದು ಮೂರ್ ದಿನ ಆಗ್ಲಿ ನಾಲ್ಕು ದಿನ ಆಗ್ಲಿ ಒಂದೊಂದು ದೇವಸ್ಥಾನಗಳಿಗೆ ಭೇಟಿ ಕೊಡ್ತೀವಿ. ಭೇಟಿ ಕೊಟ್ಟಾಗ ಪ್ರತಿ ದೇವಸ್ಥಾನದಲ್ಲೂ ಕೂಡ ಅಲ್ಲಿರ್ತಕ್ಕಂಥ ಶಕ್ತಿ, ಎನರ್ಜಿ ಯಾವ ತರದ್ದು ಅಂತಕ್ಕಂಥ ಒಂದು ಅನುಭವನ ನಾನು ತಗೊಳ್ತಾ ಇರ್ತೀನಿ. ಕೆಲವು ದೇವ ದೇವಸ್ಥಾನಗಳಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಶಕ್ತಿ. ಯಾವ ತರ ಶಕ್ತಿ? ನಮ್ಮ ಜೀವನದಲ್ಲಿ ನಾವು ಪಟ್ಟಿರ್ತಕ್ಕಂಥ ಕಷ್ಟಗಳೆಲ್ಲ ಒಂದ್ಸಲ ನಮ್ಮ ಕಣ್ಮುಂದೆ ಬಂದ್ಬಿಡುತ್ತೆ. ಜೀವನದಲ್ಲಿ ನಾವು ಮಾಡುವಂತಹ ಎಷ್ಟೋ ಕೆಲಸಗಳ ಬಗ್ಗೆ ನಮ್ಗೆ ಅರಿವಾಗುತ್ತೆ. ಅಂತಹ ಒಂದು ಶಕ್ತಿ, ಒಂದು ಅನುಭವ ಕೆಲವು ಕ್ಷೇತ್ರಗಳಲ್ಲಿ ಅಥವಾ ಕೆಲವು ದೇವಾಲಯಗಳಲ್ಲಿ. ಇನ್ನೂ ಕೆಲವು ದೇವಾಲಯಗಳಲ್ಲಿ ಏನಾಗುತ್ತೆ ಅಂದ್ರೆ, ನಾವು ಎಷ್ಟೋ ಕಷ್ಟಪಟ್ಟಿರ್ತೀವಿ ಜೀವನದಲ್ಲಿ, ಎಷ್ಟೋ ಅವಮಾನಗಳಾಗಿರುತ್ತೆ, ದುಃಖ ಪಟ್ಟಿರ್ತೀವಿ. ಅವೆಲ್ಲವೂ ಅಲ್ಲಿ ಆ ದೇವಾಲಯಕ್ಕೆ ಹೋದಾಗ ನಮ್ಗೆ ಜ್ಞಾಪಕನೇ ಇರೋದಿಲ್ಲ, ಎಲ್ಲ ಮರ್ತು ಹೋಗ್ಬಿಡ್ತೀವಿ, ಮಗು ತರ ಆಗ್ಬಿಡ್ತೀವಿ. ಆ ದೇವರು ನಮ್ಮನ್ನ ಬಿಟ್ರೆ ಬೇರೆ ಏನೂ ಅಲ್ಲಿ ಇರೋದಿಲ್ಲ. ಅಂತಹ ಒಂದು ದೇವಾಲಯಗಳು ಕೂಡ ಇರ್ತವೆ. ಆದ್ರೆ ಒಂದಷ್ಟು ದೇವಾಲಯಗಳು ಹೋದಾಗ ನಮ್ಗೆ ಚಿಂತೆ, ಆ ದೇವಾಲಯಕ್ಕೆ ಹೋಗಿ ಬಂದ್ಮೇಲೆ ನಮ್ಗೆ ಒಂಥರ ನೆಮ್ಮದಿ ಇಲ್ಲದೆ ಇರೋದು, ಆತಂಕಗಳು, ಸಂಕಟ, ತೊಂದರೆಗಳು ಇವೆಲ್ಲ ಆಗುವಂಥದ್ದು ಇದೆ. ಯಾಕೆ ಆ ಥರ ಆಗುತ್ತೆ ಅಂತ ಹೇಳಿದ್ರೆ, ಕೆಲವು ದೇವಾಲಯಗಳಲ್ಲಿ ಏನಾಗಿರುತ್ತೆ, ವಿಗ್ರಹಗಳಲ್ಲಿ, ಆ ದೇವಾಲಯದ ವಿಗ್ರಹಗಳಿರ್ತಾವಲ್ಲ, ಆ ವಿಗ್ರಹಗಳಲ್ಲಿ ಕೆಲವು ಭಿನ್ನಗಳಿರ್ತವೆ. ಅದನ್ನ ಯಾರು ಕೂಡ ಗಮನಿಸೋದಿಲ್ಲ, ಖರ್ಚು ಮಾಡೋದಕ್ಕೆ ರೆಡಿ ಇರಲ್ಲ. ಮತ್ತೆ ಅಲ್ಲಿ ಶಕ್ತಿ ಅಂತಕ್ಕಂಥದ್ದು ಬಹಳವಾಗಿ ಕಡಿಮೆ ಆಗೋಗಿರುತ್ತೆ.
ಮತ್ತೆ ದೇವಾಲಯದ ಒಂದು ಗೋಪುರ ಇರ್ಬೋದು, ಅಲ್ಲಿರ್ತಕ್ಕಂಥ ಒಂದು ವಿಗ್ರಹ ಇರ್ಬೋದು, ಆ ಒಂದು ಜಾಗ ಇರ್ಬೋದು, ಆ ಜಾಗದಲ್ಲಿ ಎಷ್ಟೋ ಒಂದು ತಾಂತ್ರಿಕಗಳು ನಡೆಯುವಂಥದ್ದು, ಭೂತ ಪ್ರೇತಗಳು ಬಂದು ವಾಸ ಮಾಡುವಂಥದ್ದು, ಇಂಥ ಎಲ್ಲವೂ ಇದೆ. ಏನಾಗುತ್ತೆ, ಅವನು ಎಷ್ಟೇ ಸುಂದರವಾಗಿ ಎಷ್ಟೇ ಚೆನ್ನಾಗಿ ಡೆಕೋರೇಟಿವ್ ಆಗಿ ದೇವಸ್ಥಾನ ಕಟ್ಟಿದ್ರು ಕೂಡ ಅಲ್ಲಿ ಹೋದಾಗ ನಮ್ಗೇನೋ ಒಂಥರದ್ದು ಬೇಸರ ಆಗ್ಬಿಡುತ್ತೆ, ಏನೋ ಒಂಥರದ್ದು ಕಷ್ಟ, ಸಂಕಟ, ದುಃಖ ಎಲ್ಲ ಒಂದು ನೆಗೆಟಿವ್ ಎನರ್ಜಿ ಇರ್ತಕ್ಕಂಥ ದೇವಸ್ಥಾನಗಳು ಕೂಡ ಇದೆ. ಆದ್ರೆ ಇದರ ಒಂದು ಸಂಪೂರ್ಣವಾಗಿರ್ತಕ್ಕಂಥ ಅನುಭವ ಅಂತಕ್ಕಂಥದ್ದು ನಮ್ಗೆ ಯಾವಾಗ ನಮ್ಗೆ ಗೊತ್ತಾಗುತ್ತೋ ಅಲ್ಲಿಂದ ನಾವು ಎಚ್ಚರಿಕೆ ತಗೋಬೇಕು. ನೆಗೆಟಿವ್ ಇರ್ತಕ್ಕಂಥ ಕಡೆ ನಾವು ಹೋಗ್ಬಾರ್ದು. ಯಾವಾಗಲೂ ಕೂಡ ಎಲ್ಲಿ ಪಾಸಿಟಿವ್ ಇರುತ್ತೆ, ಎಲ್ಲಿ ನಮ್ಮ ಕಷ್ಟಗಳು ಬಗೆಹರಿತಾ ಇರುತ್ತೆ ಅಂಥದ್ದನ್ನ ನೋಡ್ಕೋಬೇಕು. ಮತ್ತೆ ಕೆಲವ್ರು ಏನ್ ಮಾಡ್ತಾರೆ, ಬಲವಂತ ಮಾಡ್ತಾರೆ, ಇಂಥ ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ಒಳ್ಳೇದಾಗುತ್ತೆ ನಿಮ್ಗೆ, ಇಂಥ ಕಡೆನೇ ನೀವು ಇಂಥ ಪೂಜೆ ಮಾಡಿಸಿ ಅಂತೆಲ್ಲ ಹೇಳ್ತಾರೆ. ಅದಂತೂ ಖಂಡಿತವಾಗ್ಲೂ ಮಾಡಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ಅದೇನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ಆ ದೇವಸ್ಥಾನದಲ್ಲಿ ಇರ್ತಕ್ಕಂಥ ಎನರ್ಜಿಗೂ ನಮಗೂ ಅಪೋಸಿಟ್ ಆಗಿದ್ದಾಗ ಅಲ್ಲಿ ಏನೋ ಒಂದು ಮಾಡಿ ಒಳ್ಳೇದು, ನಾವು ಕಷ್ಟ ಸಾಲ ಸೂಲ ಮಾಡ್ಕೊಂಡು ಏನೋ ಒಂದು ಪರಿಹಾರ ಅಂತಕ್ಕಂಥದ್ದು ಮಾಡ್ಕೊಂಡಾಗ ದೇವಾಲಯದಲ್ಲಿ ಅದು ನಮ್ಗೆ ರಿವರ್ಸ್ ಆಗಿ ಹೊಡೆಯುತ್ತೆ, ತೊಂದರೆಗಳಾಗುತ್ತೆ. ಇಂಥದ್ದೆಲ್ಲ ಅನುಭವವನ್ನ ನಾವು ಜೀವನದಲ್ಲಿ ನೋಡ್ತಾ ಬಂದಿದ್ವಿ. ಸಾಕಷ್ಟು ಜನರು ನಮಗೂ ಬಂದು ಹೇಳ್ತಾ ಇರ್ತಾರೆ, ಗುರುಗಳೇ ಇಂಥ ದೇವಸ್ಥಾನಕ್ಕೆ ಹೋಗಿದ್ದೆ, ಬಹಳ ತೊಂದರೆ ಆಯ್ತು ಅಂತ. ದೇವಸ್ಥಾನಗಳಲ್ಲಿ ಕೆಲವೇ ಕೆಲವು ದೇವಸ್ಥಾನಗಳನ್ನ ನಾನು ನಿಮ್ಗೆ ಹೇಳ್ಬೇಕಂದ್ರೆ, ಈ ದೇವಿಯರ ಬಹಳ ಒಂದು ಹೈಲಿ ಎನರ್ಜಿ ಇರ್ತಕ್ಕಂಥ ದೇವಸ್ಥಾನಗಳು, ಎಕ್ಸಾಂಪಲ್ ಕಾಳಿ ಇರ್ಬೋದು, ಪ್ರತ್ಯಂಗಿರ ಇರ್ಬೋದು, ಕಾಟೇರಮ್ಮ ಇರ್ಬೋದು, ಆಮೇಲೆ ಚೌಡೇಶ್ವರಿದು ಕೆಲವು ದೇವಾಲಯಗಳು, ಎಲ್ಲ ದೇವಾಲಯ ಇಲ್ಲ ಚೌಡೇಶ್ವರಿದು ಕೆಲವೇ ಕೆಲವು ದೇವಾಲಯಗಳಲ್ಲಿ ಈ ಥರದ್ದೆಲ್ಲ ಆಗುವಂಥದ್ದು. ಅದ್ರಲ್ಲಿ ಚೌಡೇಶ್ವರಿದು ಬೇರೆ ಬೇರೆ ಹೆಸರುಗಳಿರ್ತವೆ ಅಂತ ಕಡೆ. ಮತ್ತೆ ಶನಿಮಾತ್ಮನ ದೇವಸ್ಥಾನ, ಶನಿಮಾತ್ಮನ ದೇವಸ್ಥಾನದಲ್ಲಿ ಸಾಕಷ್ಟು ತೊಂದರೆಗಳಾಗುವಂಥದ್ದು. ಇಲ್ಲೆಲ್ಲ ಹೆಂಗಿರುತ್ತೆ ಅಂದ್ರೆ ಕರೆಕ್ಟ್ ಆಗಿರುವಂತ ಎನರ್ಜಿ ಇದ್ರೆ ಮಾತ್ರ ಎಲ್ಲ ಚೆನ್ನಾಗಾಗುತ್ತೆ. ಆ ಎನರ್ಜಿ ಇಲ್ಲ ಅಂದಾಗ ಅಲ್ಲಿ ಹೋಗಿ ನಾವ್ ಏನಾದ್ರು ಒಂದು ನಮಸ್ಕಾರ ಮಾಡೋದು, ಪೂಜೆ ಮಾಡೋದು, ಅಥವಾ ದೇವಾಲಯಕ್ಕೆ ಭೇಟಿ ಕೊಟ್ಟು ಅಲ್ಲಿ ತೀರ್ಥ ತೊಗೊಳೋದು ಮಾಡಿದಾಗ ಅಲ್ಲಿ ಕಷ್ಟ ತೊಂದರೆಗಳು ಎಲ್ಲ ಸ್ಟಾರ್ಟ್ ಆಗ್ಬಿಡುತ್ತೆ. ಈಗಂತೂ ಏನಾಗೋಗಿದೆ ಅಂದ್ರೆ ಈ ಯೂಟ್ಯೂಬ್ಗಳಲ್ಲಿ ಮತ್ತೆ ನಮ್ಮ ಮಾಧ್ಯಮದಲ್ಲಿ ಒಂದಷ್ಟು ಚೆನ್ನಾಗಿ ಹಾಕ್ಸ್ಬಿಡ್ತಾರೆ, ಚೆನ್ನಾಗಿ ಅದನ್ನ ಪೋಸ್ಟ್ ಮಾಡಿಸ್ಬಿಡ್ತಾರೆ. ಅವಾಗ ಒಂದ್ ನಾಲ್ಕು ಜನ ಹೋದ್ರು ಅಂತ ಹೇಳಿದ್ರೆ ಅವ್ರು ನೋಡ್ಕೊಂಡು ಇನ್ನೊಂದ್ ನಾಲ್ಕು ಜನ ಹೋಗೋದು, ಇನ್ನೊಂದ್ ನಾಲ್ಕು ಜನ ಹೋಗೋದು, ಹಿಂಗೆ ಹೋಗಿ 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 ಆ ದೇವಸ್ಥಾನ ಒಂದು ಮಟ್ಟದಲ್ಲಿ ಬೆಳೆಯುತ್ತೆ ಹೊರತು ಇಲ್ಲಿ ಜನ ಮಾತ್ರ ತುಂಬಾ ಕಷ್ಟದಲ್ಲಿ, ಸಂಕಟದಲ್ಲಿ, ದುಃಖದಲ್ಲಿ ಇರ್ತಾರೆ. ಹಾಗಾಗಿ ನಾವು ನಮ್ಮ ಒಂದು ಆಧ್ಯಾತ್ಮಿಕ ಧಾರ್ಮಿಕ ಯೋಚನೆಯಿಂದ ಯಾವ ದೇವಸ್ಥಾನಕ್ಕೆ ಹೋಗ್ಬೇಕು, ಏನ್ ಮಾಡ್ಬೇಕು, ಏನ್ ಎಂತ ನಿರ್ಧಾರವನ್ನು ತಗೋಬೇಕು ಅಂತ ಫಸ್ಟ್ ನಾವು ಯೋಚನೆ ಮಾಡ್ಬೇಕು. ಇಲ್ವಾ ಗುರುಗಳ ಹತ್ರ ಹೋಗಿ, ಗುರುಗಳೇ ಯಾವ ದೇವರು ನಮಗೆ ತುಂಬಾ ಫೇವರ್ ಆಗ್ತಾನೆ, ವಿದ್ಯೆಗೆ ಯಾವ ದೇವರು, ಬುದ್ಧಿಗೆ ಯಾವ ದೇವರು, ಐಶ್ವರ್ಯಕ್ಕೆ ಯಾವ ದೇವರು, ನಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸಕ್ಕೆ ಯಾವ ದೇವರು ಎಲ್ಲ ಕೇಳ್ಕೊಂಡು ಮನೆ ದೇವ್ರ ಜೊತೆಗೆ ಈ ದೇವರುಗಳೆಲ್ಲ ದೇವಸ್ಥಾನಕ್ಕೆ ಹೋಗುವಂಥದ್ದು, ಅಲ್ಲಿ ಸ್ವಲ್ಪ ಪೂಜೆಗಳು ಮಾಡಿಸುವಂಥದ್ದು ಎಲ್ಲವನ್ನು ಕರೆಕ್ಟಾಗಿ ಫಾಲೋಅಪ್ ಮಾಡಿದಾಗ ಜೀವನದಲ್ಲಿ ಬಹಳ ಅಭಿವೃದ್ಧಿ, ಅನುಕೂಲ ಆಗುತ್ತೆ. ಇಂಥದ್ದು ಸಾಕಷ್ಟು ಸಣ್ಣ ಸಣ್ಣ ವಿಚಾರಗಳಿದೆ, ಆದ್ರೆ ಅದನ್ನ ನಾವು ತಿಳ್ಕೊಳ್ಳೋದಿಲ್ಲ. ಸುಮ್ಮನೆ ನಮ್ಗೆ ಹೆಂಗೋ ಮನ್ಸಿಚ್ಛೆ ಅಥವಾ ಏನೋ ಬೇರೆಯವ್ರು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಮಾಡ್ಕೊಂಡು ತುಂಬಾ ತೊಂದರೆಯನ್ನು ಅನುಭವಿಸ್ತೀವಿ. ಹಾಗಾಗಿ ಸಾಕಷ್ಟು ಎಚ್ಚರಿಕೆ ತಗೊಳ್ಳುವಂಥದ್ದು ಬಹಳ ಅವಶ್ಯಕ. ಹಾಗಾಗಿ ನೀವು ಇನ್ನು ಮುಂದೆ ನೀವು ಹೋಗುವಂತ ದೇವಾಲಯದಲ್ಲಿ ನಿಮ್ಮ ಒಂದು ಅನುಭವ ಹೆಂಗಿದೆ ಅಂತ ನೋಡ್ಕೊಂಡು ಅದ್ರ ಮೇಲೆ ನಿರ್ಧಾರವನ್ನು ಮಾಡ್ಕೊಂಡು ನೀವು ಹೋಗಿ. ನಮಸ್ಕಾರ.